ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಅಶ್ವಿನಿ ರಂಜನ್ ಅವರು ನಮ್ಮೊಡನೆ ಇದ್ದಾರೆ. ಅವರನ್ನು ಹೃತ್ಪೂರ್ವಕವಾಗಿ ವೇದಿಕೆ ಮೇಲೆ ನಾನು ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಶ್ರೀಯುತ ಅಶ್ವಿನಿ ರಂಜನ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು.
ಹಾಗೆ ಈ ಪೋಷಕರ ಹಾಡನ್ನು ಹಾಡಿನ ಕಲಿಕೆಗೆ ಸಹಕಾರ ಮಾಡಿದಂತಹ ಪೂಜಾ ಮತ್ತು ಶಿವರಂಜಿನಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಶ್ರೀಯುತ ಅಶ್ವಿನಿ ರಂಜನ್ ಅವರು ಇಂದು ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರ ಒಂದು ಸಂಕ್ಷಿಪ್ತವಾದ ಪರಿಚಯ ತಮ್ಮ ಮುಂದೆ ಇಡಲಿಕ್ಕೆ ನಾನು ತುಂಬ ಉತ್ಸುಕನಾಗಿದ್ದೇನೆ. ಶ್ರೀಯುತ ಅಶ್ವಿನಿ ರಂಜನ್ ಅವರು ಅಧ್ಯಾಪಕರಾಗಿ, ರಾಜ್ಯಶಾಸ್ತ್ರ ಅಧ್ಯಾಪಕರಾಗಿ ಮಹಾರಾಜ ಕಾಲೇಜಿನಲ್ಲಿ ತಮ್ಮ ವೃತ್ತಿಯನ್ನು ಆರಂಭಿಸ್ತಾರೆ. ಅದಾದ ನಂತರ ಉದ್ಯಮದಲ್ಲಿ ತೊಡಗಿಸಿಕೊಂಡು ಮುಂದೆ ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಕೊಡುಗೆಗಳನ್ನು ನೀಡ್ತಾ ಬಂದಿದ್ದಾರೆ. ತಮ್ಮದೇ ಆದ ಒಂದು ಸರ್ಕಾರೇತರ ಸಂಸ್ಥೆಯನ್ನು ಸಹ ಹುಟ್ಟುಹಾಕಿ ಪ್ರಥಮ್ ಮೈಸೂರು ಅನ್ನುವಂತಹ ಸರ್ಕಾರೇತರ ಸ್ವಯಂ ಸಂಸ್ಥೆಯ ಮೂಲಕ ಕೊಳಚೆ ಪ್ರದೇಶದ ವಿದ್ಯಾರ್ಥಿಗಳಿಗೆ ಮತ್ತು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ತಮ್ಮಿಂದಾದಂತಹ ಕೊಡುಗೆಯನ್ನು ನೀಡ್ತಾ ಅವರ ಶಿಕ್ಷಣವನ್ನು ಪ್ರೋತ್ಸಾಹಿಸ್ತಾ, ಜೊತೆಗೆ ತಾವೂ ಸಹ ಇನ್ನೂ ಹಲವಾರು ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡು ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಕಾಡೆಮಿಯ ಮೈಸೂರು ವಿಭಾಗದ ಸದಸ್ಯರಾಗಿಯೂ ಸಹ ಅವರು ಕಾರ್ಯನಿರ್ವಹಿಸಿದ್ದಾರೆ. ಅವರ ಸದಸ್ಯತ್ವದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಮೈಸೂರಿನಲ್ಲಿ ಎರಡು ಕ್ರೀಡಾಂಗಣಗಳು, ಕ್ರಿಕೆಟ್ ಕ್ರೀಡಾಂಗಣಗಳು ಇದ್ದಾವೆ. ಒಂದು ಮಾನಸ ಗಂಗೋತ್ರಿಯ ಗ್ಲೇಡ್ಸ್ ಕ್ರೀಡಾಂಗಣ, ಅಲ್ಲಿ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಗಳು ನಡೀತಾ ಇದ್ದಾವೆ. ಅದಕ್ಕೆ ಖಂಡಿತವಾಗಿಯೂ ಕಾರಣೀಕರ್ತರಾದವರಲ್ಲಿ ಇವರು ಸಹ ಒಬ್ಬರು ಅಂದರೆ ತಪ್ಪಾಗಲಾರದು. ಇದರ ಜೊತೆಗೆ ಜೆ ಸಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇರುವಂತಹ ಕ್ರಿಕೆಟ್ ಕ್ರೀಡಾಂಗಣವೂ ಸಹ ಇವರ ಸದಸ್ಯತ್ವದ ಅವಧಿನಲ್ಲೇ ಆಗಿರುವಂಥದ್ದು. ಇವೆರಡೂ ಮಹತ್ತರ ಕಾರ್ಯಗಳನ್ನು ನಮ್ಮ ಮೈಸೂರಿಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ ಅಂದರೆ ನಿಜವಾಗ್ಲೂ ತಪ್ಪ ತಪ್ಪಾಗಲಾರದು. ಇದರ ಜೊತೆಗೆ ತಾವು ತಮ್ಮ ಹವ್ಯಾಸವಾಗಿ ಛಾಯಾಗ್ರಹಣದಲ್ಲೂ ಸಹ ತೊಡಗಿಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದ ಛಾಯಾಗ್ರಹಣ ಪ್ರದರ್ಶನಗಳನ್ನು ಸಹ ಈ ಒಂದು ನಿಟ್ಟಿನಲ್ಲಿ ಮಾಡಿದ್ದಾರೆ. ಮತ್ತು ಇದರ ಜೊತೆಗೆ ಸದಾ ಸಮಾಜಮುಖಿಯಾಗಿ ತಾವು ಕಳಕಳಿಯಿಂದ ಎಲ್ಲ ವಿಧ ವಿಧದ ಎಲ್ಲ ವಿಭಾಗಗಳ ತಮ್ಮಿಂದ ಸಾಧ್ಯವಾದಂತಹ ಕೊಡುಗೆಗಳನ್ನು ನೀಡ್ತಾ ಬಂದಿದ್ದಾರೆ. ನಿಜವಾಗಿಯೂ ಸಹ ಇವತ್ತು ಅವರು ನಮ್ಮೊಡನಿರುವುದು ಹೆಮ್ಮೆಯ ವಿಷಯ ಪೋಷಕರೇ. ಇದರ ಜೊತೆಗೆ ಅತಿಶಯೋಕ್ತಿ ಏನಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಕರ್ನಾಟಕ ರಾಜ್ಯ ಪ್ರಶಸ್ತಿ ಸಹ ಇವರಿಗೆ ಸಂದಿದೆ. ನಿಜವಾಗಿಯೂ ಇದು ಕಿರೀಟಪ್ರಾಯವಾದದ್ದು. ಅರಿವು ವಿದ್ಯಾಸಂಸ್ಥೆಯಲ್ಲಿ ಇವತ್ತು ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿರೋದು ನಿಜವಾಗಲೂ ನಮ್ಮೆಲ್ಲರ ಸೌಭಾಗ್ಯವೂ ಸರಿ. ಆ, ಅವರು ನಮ್ಮೊಡನೆ ಎರಡು ಹಿತನುಡಿಗಳನ್ನು ಆಡೋಕ್ಕಿಂತ ಮುಂಚೆ ನಮ್ಮ ಒಂದು ಅರಿವು ವಿದ್ಯಾಸಂಸ್ಥೆಯಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಅರಿವು ವಿದ್ಯಾಸಂಸ್ಥೆಯಲ್ಲಿ ಸ್ವಂತ ವಾಹನಗಳಿಲ್ಲ. ಆದರೆ ಅರಿವು ವಿದ್ಯಾಸಂಸ್ಥೆಯಲ್ಲಿ ನಮ್ಮ ಮಕ್ಕಳನ್ನು ಈ ಒಂದು ಶಾಲೆಗೆ ಕರೆದುಕೊಂಡು ಬಂದು ಮತ್ತು ಸುರಕ್ಷಿತವಾಗಿ ಮನೆಗಳನ್ನು ಸೇರಿಸೋಂಗೆ ಪೋಷಕರಿಗಿಂತ ಹೆಚ್ಚಾಗಿ ಅಕ್ಕರೆಯಿಂದ ಆ ಮಕ್ಕಳನ್ನು ಕರೆದುಕೊಂಡು ಹೋಗುವಂತಹ ಚಾಲಕರು ನಮ್ಮೊಡನೆ ಇದ್ದಾರೆ ಅನ್ನೋದು ಬಹಳ ಬಹಳ ನಿಜವಾಗ್ಲೂ ಹೆಮ್ಮೆಯ ವಿಷಯ. ಅಂಥವ್ರನ್ನ ನಿಜವಾಗ್ಲೂ ನಾವು ಸನ್ಮಾನಿಸಬೇಕಾದ್ದು ಆದ್ಯ ಕರ್ತವ್ಯ ಅಂತಲೇ ಭಾವಿಸ್ತೀನಿ. ಆ ಚಾಲಕರನ್ನ ವೇದಿಕೆ ಮೇಲೆ ಆಹ್ವಾನಿಸೋಣ. ನಾನು ಶ್ರೀಯುತರಲ್ಲಿ ಮನವಿ ಮಾಡ್ಕೋತೀನಿ. ಸರ್, ಆ ಚಾಲಕರಿಗೆ ತಾವು ದಯಮಾಡಿ ನೆನಪಿನ ಕಾಣಿಕೆಯನ್ನು ನೀಡಬೇಕು. ಈಗ ತುಂಗಾ ಅವರೇ, ತಾವು ದಯವಿಟ್ಟು ಚಾಲಕರ ಹೆಸರನ್ನ ಮಾಡಿ
ಹಾಂ, ಚಾಲಕರೆಲ್ಲರೂ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ಮೊದಲಿಗೆ ಹರೀಶ್,
ದಯಮಾಡಿ ಚಪ್ಪಾಳೆ ತಟ್ಟಿ ಸ್ವಾಗತಿಸಿ.
ದೀಪಕ್,
ನಿಜವಾಗಲೂ ಬಹಳ ಮುಖ್ಯವಾದ ಕೆಲಸ ಇದು.
ನಾಗರಾಜ್, ನಾಗರಾಜ್, ಕಿರಣ್, ಸಂಪತ್, ನವೀನ್, ಪ್ರಮೋದ್.
ಈ ಎಲ್ಲ ಚಾಲಕರು ನಿಮ್ಮ ಮುಂದೆ ಇವತ್ತು ನಿಂತಿರುವಂತಹ ವೇದಿಕೆ ಮೇಲಿರುವಂತಹ ಎಲ್ಲ ಚಾಲಕರು ಎಷ್ಟು ಅಕ್ಕರೆಯಿಂದ ಮಕ್ಕಳನ್ನ ಕಾಣ್ತಾರೆ ಅಂದರೆ ನಿಜವಾಗ್ಲೂ ನಮಗೆ ಯಾವುದೇ ರೀತಿ ಅಂಜಿಕೆ ಅಳುಕಿಲ್ಲದೆ ಪ್ರತಿನಿತ್ಯ ಅವರ ಜೊತೆ ನಮ್ಮ ಮಕ್ಕಳನ್ನ ಕಳಿಸ್ತಾ ಇದ್ದೇವೆ.
ಸರಳ.
ಅವರು ಆ ಮಕ್ಕಳನ್ನ ಹುಡುಕಿ ಶಾಲೆಯಿಂದ ಕರೆದುಕೊಂಡು ಬಂದಿರೋ ರೀತಿನೇ ಬಹಳ ಆನಂದದಾಯಕವಾಗಿರ್ತದೆ. ಹಾಗಾಗಿ ನಿರಾಳ ಭಾವದಿಂದ ಪೋಷಕರು ಇರುವಂತೆ ಮಾಡುವಂತಹ ಎಲ್ಲ ಒಂದು ಇದನ್ನ ಕರ್ತವ್ಯವನ್ನ ಅವ್ರು ನಿಭಾಯಿಸ್ತಾ ಇದ್ದಾರೆ. ಶ್ರೀಯುತರು ದಯಮಾಡಿ ನೆನಪಿನ ಕಾಣಿಕೆಯನ್ನು ನೀಡಬೇಕು. ಎಲ್ಲರೂ ಸಹ ಮತ್ತೆ ಚಪ್ಪಾಳೆ ಮೂಲಕ ಅವರನ್ನ ಅಭಿನಂದಿಸೋಣ. ಎಲ್ಲ ಚಾಲಕರಿಗೆ ವಂದನೆಗಳು. ಈ ಕಾರ್ಯಕ್ರಮದ ನಿರಂಜನ್ ಅವರು ನಮ್ಮನ್ನು ಉದ್ದೇಶಿಸಿ ತಮ್ಮ ಹಿತನುಡಿಗಳನ್ನು ಆಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ ಸರ್.
ನಮಸ್ಕಾರ. ಈಗ ನಾವು ಚಾಲಕರನ್ನ ಅಭಿನಂದಿಸಿದ್ದು ನನಗೆ ಭಾಳ ಸಂತೋಷ ಆಯಿತು. ಯಾಕೆಂತಂದರೆ ಒಂದು ಸಂಸ್ಥೆ ಈ ಸಣ್ಣ ಸಣ್ಣ ಕೆಲಸಗಳನ್ನು ನಾವು ಅದನ್ನು ಗಮನಿಸ್ತೀವಿ ಅನ್ನೋದು ಅದು ಬಹಳ ಮುಖ್ಯ. ಈಗ ಅವರು ಬಹಳ ಜವಾಬ್ದಾರಿ, ಅದು ದೊಡ್ಡ ಜವಾಬ್ದಾರಿ. ಮಕ್ಕಳನ್ನ ಅವರ ಮ ಅವರವರ ಮನೆಗೆ ತಲುಪಿಸೋದು ಅಂತಂದರೆ ಸುಲಭ ಅಲ್ಲ. ಯಾಕೆಂತಂದರೆ ನಿಮಗೆಲ್ಲ ಗೊತ್ತಿದ್ದಂಗೆ ಮಕ್ಕಳನ್ನ ಕಂಟ್ರೋಲ್ ಮಾಡೋದು ಕಷ್ಟ. ಆದ್ರೂ ಈ ಜವಾಬ್ದಾರಿ ತಗೊಂಡು ಅವ್ರು ಯಶಸ್ವಿಯಾಗಿ ಅವ್ರನ್ನ ಮನೆಗೆ ತಲುಪಿಸೋದು ಭಾಳ ದೊಡ್ಡ ಕಾರ್ಯ. ಅದು ಅವರಿಗೆ ನನ್ನ ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ಇವತ್ತು ನಾನು ಇದೇ ಮೊದಲನೇ ಸಾತಿ ಅರಿವಿಗೆ ಬರ್ತಾ ಇರೋದು. ನನ್ನದೇ ಒಂದು ಕಲ್ಪನೆ, ಅರಿವು ಹೇಗಿರುತ್ತೆ, ದೊಡ್ಡ ಬಿಲ್ಡಿಂಗ್ ಇರುತ್ತೆ, ಮತ್ತು ಸಾಮಾನ್ಯವಾಗಿ ಎಲ್ಲ ಶಾಲೆಗಳಲ್ಲೂ ಮುಂದೆ ದೊಡ್ಡ ಬೋರ್ಡ್ ಹಾಕ್ಕೊಂಡಿರ್ತಾರೆ, ನಮ್ಮ ಮಕ್ಕಳು ಇಂತಿಂಥ ಮಗು ಇಷ್ಟಿಷ್ಟು ಮಾರ್ಕ್ಸ್ ತಗೊಳ್ತು, ಇಂತಿಂಥ ರ್ಯಾಂಕ್ ತಗೋತು ಅಂತಂತಲ್ಲ. ಆದರೆ ಇದೇ ಬೇರೆ ಥರ ನನಗೆ ಕಂಡು ಬಂತಿದ್ದು. ಇದು ಇದೊಂದು ಧೈರ್ಯ ಬೇಕು ಈ ಥರ ಒಂದು ಸಂಸ್ಥೆ ಬೆಳೆಸಬೇಕು ಅಂತಂತಂದರೆ. ನಾನು ಈ ನಮ್ಮ ಜನಾರ್ದನ್ ಅವ್ರನ್ನ ಭಾಳ ಅಭಿನಂದಿಸ್ತೇನೆ. ಇದು ಸುಲಭ ಅಲ್ಲ. ಇದು ಶಾಲೆಗಳಲ್ಲೂ ಇವತ್ತು ಫ್ಯಾಕ್ಟ್ರಿ ಅಂತ ಆಗೋಗ್ಬಿಟ್ಟಿದೆ, ಇಂಡಸ್ಟ್ರಿ ಅಂತ ಆಗೋಗಿದೆ. ಅಲ್ಲಿ ಕಲಿಕೆ ಕಡಿಮೆ, ಮಾರ್ಕ್ಸ್ ಜಾಸ್ತಿ ಸಿಗುತ್ತೆ ನಿಜ, ಬಟ್ ಕಲಿಕೆ ಕಡಿಮೆ. ಆದರೆ ಅರಿವು ಅವರ ಗುರಿನೇ ಬೇರೆ. ನನಗೆ ಬಹಳ ಸಂತೋಷ ಆಯ್ತದು. ಜನಾರ್ದನ್ ಅವರು ಅವರು ಶುರು ಮಾಡಿದಾಗ ಎಷ್ಟೆಷ್ಟು ತೊಂದರೆಗಳು ಇತ್ತು ಅಂತ ನನಗೆ ಕಲ್ಪನೆ, ನನಗೆ ಅರ್ಥವಾಗುತ್ತದು. ಯಾಕೆಂತಂದರೆ ನಾನು ಒಬ್ಬ ಇಪ್ಪತ್ತ ಮೂರು ವರ್ಷದಿಂದ ನಾನು ಈ ಒಂದು ಸೇವೆಯಲ್ಲಿದ್ದೀನಿ. ಇದು ನಾನು ಒಂದು ಶಾಲೆ ಶುರು ಮಾಡಿದೆ ಕೊಳಚು ಪ್ರದೇಶದಲ್ಲಿ, ನಾಚನಹಳ್ಳಿ ಪಾಳ್ಯ ಅನ್ನೋ ಪ್ರದೇಶದಲ್ಲಿ ನಾನೊಂದು ಶಾಲೆ ಶುರು ಮಾಡಿದೆ. ಏಪ್ರಿಲ್ ತಿಂಗಳಲ್ಲಿ ನಾನು ಶುರು ಮಾಡಿದ್ದು.
ಹದಿನೈದು ದಿನದೊಳಗೆ ಇಡೀ ಶಾಲೆ ತುಂಬೋಯ್ತದು. ನನಗೊಂದು ಐವತ್ತರುವತ್ತು ಮಕ್ಕಳು ಸಿಕ್ಕಿದ್ರು, ಕ್ಲಾಸ್ ರೂಮ್ ಎಲ್ಲ ತುಂಬೋಯ್ತದು. ಅದೇ ಮೂರು ತಿಂಗಳಾದಮೇಲೆ ಜುಲೈ ತಿಂಗಳಲ್ಲಿ ಒಂದು ಮಗುನೂ ಇರಲಿಲ್ಲ, ಎಲ್ಲ ಬಿಟ್ಟು ಹೋಗ್ಬಿಟ್ರು. ನನ್ನ ನನಗೆ ಅದು ನನಗೆ ಶಾಲೆ ಬಗ್ಗೆ, ಶಾಲೆ ಹೇಗೆ ನಡೆಸೋದು, ಶಾಲೆ ಹೇಗೆ ಅದನ್ನು ನಿಭಾಯಿಸೋದು ಅನ್ನೋದು ನನಗೆ ಗೊತ್ತಿರಲಿಲ್ಲ ನಾನು. ಆದರೆ ನನಗೆ ಯಾಕೆ ಹಿಂಗಾಯಿತು ಅನ್ನೋದೊಂದು ಅದೇ ಒಂದು ಮೊದಲನೇ ಪಾಠ ನನಗೆ. ಶಾಲೆಗಳೆಲ್ಲ ಮುಚ್ಚಿದ್ದು, ಅದು ಪರೀಕ್ಷೆಯಲ್ಲಿ ಆಗೋಗಿತ್ತು. ಮಕ್ಕಳೆಲ್ಲ ಬೀದಿಲೆಲ್ಲ ಓಡಾಡೋ ಬದಲು ತಾಯಿ ತಂದೆಯವರು ಆ ನಮ್ಮ ಶಾಲೆಗೆ ಬಂದು ಸೇರಿಸಿದ್ರು. ನನಗದು ಗೊತ್ತಾಗಲಿಲ್ಲ. ಯಾವಾಗ ಅವರ ಗೌರ್ಮೆಂಟ್ ಶಾಲೆಗಳು ಓಪನ್ ಆಯಿತು, ಮಕ್ಕಳೆಲ್ಲ ಅಲ್ಲಿ ಹೊರಟೋದ್ರು. ನನಗೆ ನನ್ನ ಇನ್ವೆಸ್ಟ್ಮೆಂಟು ಮತ್ತು ಶ ಈ ಅಧ್ಯಾಪಕರನ್ನ ಅವರಿಗೆ ಸಂಬಳ ಕೊಟ್ಟು ಇಟ್ಕೊಂಡಿದ್ದು ಎಲ್ಲನೇ ನಷ್ಟ ಆಗೋಯ್ತದು. ಅದೇ ಒಂದು ದೊಡ್ಡ ಪಾಠ. ಆ ದೃಷ್ಟಿಯಿಂದ ನಮ್ಮ ಜನಾರ್ದನ್ ಅವರು ಮೊದಲನೇ ವರ್ಷ ಆರು ಮಕ್ಕಳ ಜೊತೆಗೆ ಇಟ್ಕೊಂಡು ನಾನು ಶುರು ಮಾಡಿದೆ ಅಂದಾಗ ನನಗೆ ಗಾಬರಿ ಆಯಿತು, ನನಗೆ ಅದು ನೆನಪು ಬಂತದು. ಆದರೆ ದ ಇದು ಒಂದು ಪ್ಯಾಷನ್ ಅಂತಾರೆ, ಒಂದು ಡಿಟರ್ಮಿನೇಷನ್ ಅಂತಾರೆ. ಅದು ಅದಿಲ್ಲದೆ ಹೋದರೆ ಈ ಥರ ಬೆಳೆಸಕ್ಕೆ ಬಹಳ ಕಷ್ಟ. ಸಣ್ಣ ಸಣ್ಣದಾಗೆ ಬೆಳೆದಿರಬೇಕದು. ಆದರೆ ಈ ಒಂದು ನಂದೊಂದು ಪ್ರ ಪ್ರಯತ್ನ ಏನಿತ್ತು ಅಂತಂತಂದರೆ, ನಾನು ಒಂದು ಆದರ್ಶ ಆದರ್ಶಕವಾದಿ, ದೊಡ್ಡದಾಗಿ ಮಾಡಬೇಕು ಅನ್ನೋದು ಒಂದು ಆಸೆ, ಮತ್ತು ಕೊಳಚೆ ಪ್ರದೇಶದಲ್ಲಿ ಮಾಡಬೇಕು, ಎಲ್ಲಿ ಇದು ಬಡ ಬಡ ಮಕ್ಕಳಿದ್ದಾರೋ ಅಲ್ಲಿ ಕೆಲಸ ಮಾಡಬೇಕು ಅಂತ ನಾನೇನು ಮಾಡಿದೆ, ಗ್ರಾಮೀಣ ಪ್ರದೇಶಕ್ಕೆ ನಾನು ಹೋದೆ. ನಾನು ಇಪ್ಪತ್ತ್ಮೂರು ವರ್ಷದ ಹಿಂದೆ ಆ ಗ್ರಾಮೀಣ ಪ್ರದೇಶದಲ್ಲಿ ಎಂತೆಂಥ ಕಷ್ಟಗಳು ಕಂಡುಬರುತ್ತೆ ಅಂತಂತಂದರೆ ಅದು ನೀವು ಅದು ನೋಡಬೇಕು. ಅದನ್ನ ನ ಇದು ಆ ಮಕ್ಕಳಿಗೆ ಅಟೆಂಡೆನ್ಸ್ ಯಾತಕ್ಕೆ ಜಾಸ್ತಿ ಬರ್ತಾಯಿತ್ತು ಅಂತಂತಂದರೆ, ಮಧ್ಯಾಹ್ನ ಅವ್ರಿಗೆ ಊಟ ಹಾಕ್ತಾ ಇದ್ವಲ್ಲ, ಅದಕ್ಕೋಸ್ಕರ ಬರ್ತಾಯಿದ್ರು. ನಾನು ಸ್ವಂತ ನಾವೇನು ಶಾಲೆ ಕಟ್ಟಿಸ್ಲಿಲ್ಲ, ಮಾಡಲಿಲ್ಲ. ಆದರೆ ಸರ್ಕಾರಿ ಶಾಲೆ ಜೊತೆಗೆ ನಾನು ಕೈ ಜೋಡಿಸಿ ನಾವು ಕೆಲಸ ಮಾಡಿದ್ದದು. ಇದು ಬೆಳೀತು. ಹತ್ತು ವರ್ಷದಲ್ಲಿ ಸುಮಾರು ಎರಡು ಲಕ್ಷ ಮಕ್ಕಳು ನಮ್ಮ ಈ ಪ್ರೋಗ್ರಾಮಲ್ಲಿ ಅವರು ಸೇರಿದ್ರು. ಹನ್ನೆರಡು ಸಾವಿರ ಶಾಲೆಗಳಲ್ಲಿ ನಮ್ಮ ಇದು ನಮ್ಮ ವಾಲಂಟಿಯರ್ಸು ಎಲ್ಲ ಹೋಗಿ ಅವ್ರನ್ನ ಕೆಲಸ ಮಾಡ್ತಾ ಇದ್ರು ಅದು. ಆದರೆ ನನಗದೊಂದು ಸಮಾಧಾನ ಇರಲಿಲ್ಲ ಅದು. ಯಾಕೆಂತಂದರೆ ಜನಾರ್ದನ್ ಅವರಿಗೆ ಏನು ಸಮಾಧಾನ ಸಿಗುತ್ತೋ ಈ ಥರ ಶಾಲೆಗಳು ಶುರು ಮಾಡಿ ಆ ಮಕ್ಕಳ ಕಲಿಕೆ ಗುಣಮಟ್ಟ ನೋಡಿ ಅವರಿಗೆ ಏನು ಸಮಾಧಾನ ಆಗುತ್ತೋ ನನಗೆ ಆ ಸಮಾಧಾನ ಸಿಗಲಿಲ್ಲ. ಯಾಕೆ ಅಂತಂತಂದರೆ ಅವರು ಏನಾದರೂ ಒಂದು ಸಣ್ಣ ಕೆಲಸ ಮಾಡಿ ಏನಾದರೂ ಒಂದು ಸಣ್ಣ ಬದಲಾವಣೆ ಮಾಡಿದ್ರೂ ಅದರಲ್ಲಿ ಅದರ ಪರಿಣಾಮ ಕಂಡು ಬರುತ್ತದು. ಈಗ ನಾವು ಹನ್ನೆರಡು ಸಾವಿರ ಶಾಲೆಗಳಲ್ಲಿ ನಾವು ಏನಾದ್ರು ಬದಲಾವಣೆ ಮಾಡಬೇಕು ಅಂತಂತಂದರೆ ತಿಂಗಳಾನ್ಗಟ್ಟಲೆ ಕಳೆದೋಗುತ್ತೆ ಅದನ್ನ ನೋಡೋಕ್ಕೆ. ಅದರಿಂದ this model is more rewarding. ನನಗೆ I would like to congratulate ಇವರು ಜನಾರ್ದನ್ ಒಬ್ಬರನ್ನೇ ಅಲ್ಲ, ಅವರ ಜೊತೆಗಾರರು ಯಾರು ಅವ್ರ ಜೊತೆಗೆ ಸೇರಿ ಅವರ ಅವರ ಗುರಿ, ಅವರ ಒಂದು ಒಂದು ಪ್ಯಾಷನ್ನು, ಒಂದು ಐಡಿಯಲಿಸಮ್ ಅಂತಂತಾರಲ್ಲ, ಅದನ್ನು ಅವರು ನಂಬಿ ಅವ್ರ ಜೊತೆಗೆ ಸೇರಿದ್ದು ನನಗೆ ಬಹಳ ಸಂತೋಷವಾಯ್ತು. ಇದು ಈ ಒಂದು ಇಪ್ಪತ್ತ್ಮೂರು ವರ್ಷದಲ್ಲಿ ನನಗೆ ಏನು ಕಂಡು ಬಂದಿದೆ ಅಂತಂತಂದರೆ, ಮಕ್ಕಳು ಯಾತಕ್ಕೆ ಅವರ ಕಲಿಕೆ ಹೆಚ್ಚಾಗಲ್ಲ. ಈಗ ನನ್ನ ಪ್ರಥಮ ಸಂಸ್ಥೆಯಲ್ಲಿ ಒಂದು ಭಾಗ ಅಸರ್ ಅಂತಿದೆ, A S E R, annual status education report ಅಂತ. ಅವರು ಇಡೀ ದೇಶದಲ್ಲಿ ಒಂದು ಸರ್ವೆ ಮಾಡ್ತಾರೆ. ಆ ಸರ್ವೆಯಲ್ಲಿ ಅವ್ರು ಏನು ಕಂಡು ಬಂದಿದೆ ಅಂತಂತಂದರೆ, ಈ ಸರ್ವೆ ಬಗ್ಗೆ ಒಂದು ಮಾತು ಹೇಳಬೇಕು ಅಂತಂತಂದರೆ, ಇದು ಇದು ಅರವತ್ತು ಸಾವಿರ ಹಳ್ಳಿಗಳಿಗೆ ಅವ್ರು ಹೋಗಿ ಅದನ್ನ ಸರ್ವೆ ಮಾಡ್ತಾರೆ. ಲಕ್ಷಾಂತರ ಸರ್ವೆ ಇದು ವಾಲಂಟಿಯರ್ಸ್ ಅವ್ರ ಜೊತೆಗೆ ಸೇರ್ತಾರೆ. ಸ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಆ ಸರ್ವೆ ರಿಪೋರ್ಟ್ನ ಅವರು ತಯಾರಿಕೆ ಮಾಡಿ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಅದರಲ್ಲಿ ಏನು ಕಂಡು ಬರುತ್ತೆ ಅಂತಂದರೆ, ಐದು ಐದನೇ ಕ್ಲಾಸ್ ಮಗು ಎರಡನೇ ಕ್ಲಾಸ್ ಪಾಠ ಓದೋಕ್ಕೆ ಅದನ್ನು ಅದು ಓದಿ ಅದನ್ನು ತಿರ್ಗಾ ಅದನ್ನು ಹೇಳೋದಕ್ಕೆ ಬಹಳ ಅದಕ್ಕೆ ಹಿಂಸೆ ಆಗ್ತಾ ಇದೆ ಅದು. ಮತ್ತು ಎಂಟನೇ ಕ್ಲಾ ಎಂಟನೇ ತರಗತಿ ಮಕ್ಕಳಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಅವರಿಗೆ ಎರಡನೇ ಕ್ಲಾಸ್ ಮಕ್ಕಳ ಪಾಠ ಓದೋಕ್ಕಾಗೋಲ್ಲ, ಗುಣಾಕಾರ ಆಗಲಿ ಭಾಗಾಕಾರ ಆಗಲಿ ಎರಡಂಕಿ ಬಾಣಕಾರ ಮಾಡೋಕ್ಕೂ ಅದು ಸಾಧ್ಯವಾಗ್ತಾ ಇಲ್ಲ. ಇದು ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಇದು ಕಂಡು ಬಂದಿದ್ದಿದ್ದು. ನಮಗೆ ಇದು ಆಶ್ಚರ್ಯ ಆಗುತ್ತೆ, ಇಷ್ಟೆಲ್ಲ ನಾವು ಶ್ರಮ ಪಟ್ಟರೂ ಯಾತಕ್ಕೆ ಗುಣಮಟ್ಟ ಯಾತಕ್ಕೆ ಹೆಚ್ಚು ಹೆಚ್ಚಿಗೆ ಆಗ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಸಮಸ್ಯೆ. ಈಗ ನಮ್ಮ ಮೊನ್ನೆ ಇದು ಜನಾರ್ದನ್ ಅವರು ನನಗೆ ಈ ವಿಡಿಯೋ ಲಿಂಕ್ಗಳು ಕಳಿಸಿದ್ರು, ಯೂಟ್ಯೂಬ್ ಲಿಂಕ್ಗಳಲ್ಲಿ. ಆ ಯೂಟ್ಯೂಬ್ ಲಿಂಕಲ್ಲಿ ನಾನು ಒಂದು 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 ಪ್ರೋಗ್ರಾಮ್ ಏನು ನೋಡಿದೆ ಅಂತಂತಂದರೆ, ಒಬ್ಬರು ನಮ್ಮ ಮಿನಿಸ್ಟ್ರು, ಯಾರು ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಅವ್ರೇನು ಹೇಳ್ತಾ ಇದ್ರು ಅಂತಂದರೆ, ಅವರ ನಾನು ಈ ಶಾಲೆಗೆ ಹೋಗಿದ್ದೀನಿ, ಬಹಳ ಚೆನ್ನಾಗಿದೆ, ಮಕ್ಕಳು ಚೆನ್ನಾಗಿ ಕಲೀತಾ ಇದ್ದಾರೆ ಅಂತ. ನಂತರ ಏನಾಯಿತು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಬರೀ ಒಂದು ಸ್ಟೇಟ್ಮೆಂಟ್ ಕೊಡೋಷ್ಟು ಆಗೋಯ್ತೆ ಹೊರತು ಆ ಯಾರು ಸರ್ಕಾರಿ ಸರ್ಕಾರದಿಂದ ಯಾರು ಬಂದು ಇಲ್ಲಿ ಹೆಂಗೆ ಈ ಮಾಡೆಲ್ ಹೇಗೆ ಮಾಡ್ತಾ ಇದ್ದಾರೆ, ಇದರಿಂದ ಒಳ್ಳೆ ನಾವೇನು ಕಲಿಬೋದು, ನಮ್ಮ ಶಾಲೆಗಳಲ್ಲಿ ಏನು ಬದಲಾವಣೆ ತರ್ಬೋದು ಅಂತ ಅವರು ಅವರೇನು ಮಾತಾಡಲಿಲ್ಲ. ಅದು ಇನ್ನೊಂದೇನು ಅಂತಂದರೆ, ಮೊನ್ನೆ ನನಗೆ ರಾಜ್ಯ ಪ್ರಶಸ್ತಿ ಬಂದಾಗ ನಾನೇನು ಅಂದ್ಕೊಂಡೆ ಅಂತಂತಂದರೆ, ಯಾರು ಕರೆದು ನನ್ನ ಹತ್ರ ಮಾತಾಡ್ತಾರೇನೋ, ಏನು ಮಾಡಿದ್ರಿ, ನೀವೇನು ಸಾಧಿಸಿದ್ರಿ ಇಷ್ಟು ವರ್ಷ ಅಂತ ಯಾರು ಕೇಳ್ತಾರೇನೋ ಅಂತ ಅಂದ್ಕೊಂಡಿದ್ದೆ. ಯಾರೂ ಬರಲಿಲ್ಲ. ಅದಕ್ಕೆ ಸರ್ಕಾರದ ಒಂದು ಅವರ ಸೀರಿಯಸ್ನೆಸ್ ಬೇಕು, ಕಮಿಟ್ಮೆಂಟ್ ಬೇಕದು. ಈ ಥರ ಶಾಲೆಗಳಲ್ಲಿ ನನಗೆ ಏನು ಅಂತಂತಂದರೆ ಒಂದು ಆಸೆ ಏನು ಅಂತಂದರೆ, ಅರಿವು ಥರ ನೂರಾರು ಶಾಲೆಗಳು ಶುರುವಾಗಬೇಕು. ಯಾಕೆಂತಂದರೆ ಕಲಿಕೆ ಇಲ್ಲಿ ಆಗೋದದು. ದೊಡ್ಡ ಬಿಲ್ಡಿಂಗ್ಗಳು, ಹೆಚ್ಚಿಗೆ ಒಂಥರ ಇನ್ಫ್ರಾಸ್ಟ್ರಕ್ಚರ್ ಜಾಸ್ತಿ ಇರೋದು, ಅದೇ ಅದೇ ಅದರಿಂದ ನಮಗೆ ಕಲಿಕೆ ಆಗೋದಿಲ್ಲ. ಇದು ಒಂಥರ ಗುರುಕುಲ ಥರ, ಒನ್ ಆನ್ ಒನ್. ನನಗೆ ಈ ಖಂಡಿತ ನನಗೆ ಆಶ್ಚರ್ಯ ಆಗಿದ್ದೇನು ಅಂತಂತಂದರೆ, ಈ Arivu Habba ನಾನು ನೋಡಿಬಿಟ್ಟು ಪೋಷಕರು ಮತ್ತು ಅಧ್ಯಾಪಕರು ಮಕ್ಕಳಿಗೆ ಒಂದು ಮನೋರಂಜನೆ ಕೊಡೋದು ಅಂತಂತಂದರೆ ಇದುವರೆಗೂ ನಾನೆಲ್ಲೂ ನೋಡಿರಲಿಲ್ಲ. ಅದು ಖಂಡಿತ ಇದು ಬಹಳ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಅವರು ಮಕ್ಕಳಿಗಿಂತ ಪೋಷಕರಾಗಲಿ ಮತ್ತು ಅಧ್ಯಾಪಕರಾಗಲಿ, ಅವರು ಹಾಡು ಹೇಳಿದ್ದು, ಅವರು ಕುಣಿತ ಎಲ್ಲ ನೋಡಿ, ಅವರು ಒಂದು ಒಂದೂವರೆ ತಿಂಗಳಿಂದ ಅವ್ರು ಏನು ಕೆಲಸ ಮಾಡಿದ್ರು ಅದೇ ಒಂದು ದೊಡ್ಡ ಸಾಹಸ ಆಗಿತ್ತು ಅನ್ನೋ. ಮಕ್ಕಳಿಗಿಂತ ಅವರೇ ಈ ಹಬ್ಬನ ಹಬ್ಬ ಅವರೇ ಮುಂದೆ ನೋಡ್ತಾರೆ. They look forward for this program. ಇವರಿಗೆ ಮಕ್ಕಳಿಗಿಂತ they are the people who are more interested in celebrating Arivu Habba. ನಾನು ಈ ಇಲ್ಲಿ ಬರೋಕ್ಕೆ ಮುಂಚೆ ಸುಮಾರು ಎರಡು ಎರಡೂವರೆ ಗಂಟೆ ಕಾಲ ನಾನು ಆ ಯೂಟ್ಯೂಬಲ್ಲಿ ಪ್ರತಿಯೊಂದು ವಿಡಿಯೋನು ನೋಡಿದೆ. ನನಗೆ ಏನನ್ನಿಸ್ತು ಅಂತಂತಂದರೆ, ನಾನು ಈ ಶಾಲೆ ನಡೆಸಿದರೆ ನಾನೇನು ಮಾಡ್ತಾ ಇದ್ದೆ, what would I have done, ಅದು ನನ್ನ ಇದು ನನಗಾದರೆ ಈ ಎರಡು ಪ್ರಶ್ನೆ ನನಗೆ ಯಾವಾಗಲೂ ನನಗೆ ಮನಸ್ಸಿಗೆ ಬರ್ತಾ ಇರುತ್ತೆ.
ನಾನು ನಾನು ಈ ಶಾಲೆ ನಡೆಸಿದ್ದಿದ್ರೆ ಏನು ಮಾಡ್ತಾ ಇದ್ದೆ, ಇದಕ್ಕಿಂತ ಇನ್ನೇನು ಮಾಡ್ಬೋದಾಗಿತ್ತು ಅಂತ ಅನ್ನೋದು ಒಂದು ಕೂತ್ಕೊಂಡು ಒಂದು ಪಟ್ಟಿ ಹಾಕ್ತೆ. ನೀವು ನಂಬ್ತೀರೋ ಇಲ್ವೋ, ಆ ಪಟ್ಟಿ ನೋಡ್ಬಿಟ್ಟು ಒಂದು ನನಗೆ ಕಂಡೆ ನನಗೆ ಬಹಳ ಇಷ್ಟ ಆಗಿದ್ದೇನು ಅಂತಂತಂದರೆ, there are no uniforms. Very good. ಅದರಲ್ಲಿ ಯಾಕೆಂತಂದರೆ ಈ ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಬಹಳ ದೊಡ್ಡ ಯೂನಿಫಾರ್ಮ್ ಹಾಕ್ಕೊಂಡು ಟೈ ಹಾಕ್ಕೊಂಡು ಈ ಮಕ್ಕಳಿಗೆ ಅವರಿಗೆ ಅದು ಟೈ ಹಾಕೋದು ಅನ್ನೋ ಸುಲಭ ಅಲ್ಲ. ಅದು ಶೆಕೆ ಆಗ್ಬೋದು, ಅವರಿಗೆ ಒಂಥರ ಅನೀಸಿನೆಸ್, ಮತ್ತು ಅದು it's A nuisance ಈ ಟೈ ಅನ್ನೋದು. ಈ ಈ ಈ ಒಂದು ಯೂನಿಫಾರ್ಮ್ ಇಲ್ಲದೆ ರಿಲ್ಯಾಕ್ಸ್ಡ್ ಈಸಿ ಡ್ರೆಸ್ಸಿಂಗ್ ಅನ್ನೋದು ಅದು ಬಹಳ ಮುಖ್ಯ ಅದು. ಮತ್ತು ಶಾಲೆಗೆ ಹೋಮ್ವರ್ಕ್ ಕೊಡೋದಿಲ್ಲ ಅನ್ನೋದು ನನಗೆ ಬಹಳ ಇಷ್ಟ ಆಯ್ತದು. ಏಕೆ ಅಂತಂತಂದರೆ ನಾನು ನನ್ನ ಮೊಮ್ಮಕ್ಕಳನ್ನೂ ನೋಡಿದ್ದೀನಿ, ಅವರು ಶಾಲೆಗೆ ಹೋಗ್ತಾರೆ, ಬಂದು ಕೂಡಲೇ ಪುಸ್ತಕ ತಗೊಂಡು ಹೋಮ್ವರ್ಕ್ ಮಾಡಬೇಕು ಅಂತ ಕೂತ್ಕೋತಾರೆ. ಆಟ ಆಡೋಕ್ಕೆ ಮ ತಂದೆ ತಾಯಿನ ಜೊತೆ ಜೊತೆಗೆ ಅವರು ಸಮಯ ಕಳೆಯೋದು ಅದು ಕಡಿಮೆ ಆಗೋಗ್ತಾ ಇದೆ ಅದು. ಮತ್ತು ಈ ಪೇರೆಂಟ್ ಪಾರ್ಟಿಸಿಪೇಷನ್ ಅನ್ನೋದಿದೆಯಲ್ಲ, ಈಗ ನಾವು ಯಾವ್ದಾದ್ರು ಒಂದು ಶಾಲೆ ನಡೆಸ್ಬೇಕಾದ್ರೆ ಪೇರೆಂಟ್ಸ್ನ ಯಾರು ಅವ್ರನ್ನ ಅವ್ರನ್ನ ಪಾರ್ಟಿಸಿಪೇಟ್ ಮಾಡೋಕ್ಕೆ ಇನ್ವಾಲ್ವ್ ಮಾಡೋದಿಲ್ಲ ಅದು. ಬಟ್ ಇಲ್ಲಿ ನನಗೇನು ಕಂಡು ಬಂತು ಅಂತಂತಂದರೆ, ಪೇರೆಂಟ್ಸು ಮ ಪೋಷಕರು ಮತ್ತು ಮಕ್ಕಳು ಮತ್ತು ಫೌಂಡರ್ಸ್ ಯಾರಿದಾರೋ ಎಲ್ಲರೂ ಒಟ್ಟಾರೆ ಕೂಡಿ ಅದನ್ನ ಈ ಏನೇನು ಕಾರ್ಯಕ್ರಮ ನಡೆಸಬೇಕು, ಏನೇನು ಪಾಠಗಳು ಮಾಡಬೇಕು. ಯಾಕೆಂತಂದರೆ ಒಂದು ವಿಡಿಯೋ ನಾನು ನಾನು ನೋಡಿದ್ದು, ಒಂದು ತಾಯಿನೇ ಒಂದು ಮಾಡಿದ್ದಾಳೆ, ಅದು ಯಾರು ಅಂತ ನನಗೆ ಗೊತ್ತಿಲ್ಲ. ಅದು ಅದೇ ಅದು ಅದಕ್ಕಿಂತ ಒಂದು ದೊಡ್ಡ ಸರ್ಟಿಫಿಕೇಟ್ ಬೇಕಾಗಿಲ್ಲ ಅಂತ ನನಗೆ ಅನಿಸುತ್ತದು. ಮತ್ತು there is so much transparency, ಇದರಲ್ಲಿ ಮುಚ್ಚುಮರೆ ಏನಿಲ್ಲ. ಪ್ರತಿಯೊಂದು ವಿಷಯನೂ ಪೋಷಕರಿಗೂ ಗೊತ್ತಾಗುತ್ತೆ, ಅಧ್ಯಾಪಕರಿಗೂ ಗೊತ್ತಾಗುತ್ತೆ. ಫೀಸಿಂದ ಫೀಸಿಂದನೂ ಹಿಡಿದು ಯಾವಾಗ ಒಂದು ಶಾಲೆ ಶುರು ಮಾಡ್ತೀವೋ ಅದು ಫೀಸ್ ಬೇಕಾಗತ್ತೆ. ಆದರೆ ಎಷ್ಟು ಬೇಕು, ಎಷ್ಟು ಮಕ್ ಪೋಷಕರು ಎಷ್ಟು ಕೊಡಬಲ್ಲರು ಅನ್ನೋದು ಅದು ಮುಖ್ಯ. ಅದರಿಂದನೇ ಇಷ್ಟು ಇದುವರೆಗೆ ಬೆಳೆದು ಬಂದಿರೋದು. ಇವತ್ತು ನನಗೆ ನಾನಿಲ್ಲಿ ಬಂದಾಗ ನಮ್ಮ ಜನಾರ್ದನ್ ಅವರು ಬನ್ನಿ ನಮ್ಮ ಶಾಲೆ ನೋಡಿ ಅಂತಂತಂದರು. ನಾನು ಶಾಲೆ ನೋಡಿದಾಗ ನನಗೆ ಅನ್ನಿಸ್ತದು ಇದು ಸುಲಭ ಅಲ್ಲ. ಈ ಈ ಒಂದು ಪ್ರತಿಯೊಂದು ಅಂಶನೂ, ಈಗ ತಬಲಾ ಎಲ್ಲಿ ನುಡಿಸ್ತಾರೆ, ಗಿಟಾರ್ ಎಲ್ಲಿ ನುಡಿಸ್ತಾರೆ, ಪಾಠ ಎಲ್ಲಿ ಕೂತ್ಕೋತಾರೆ, ನೆಲದ ಮೇಲೆ ಕೂತ್ಕೋತಾರೆ ಅನ್ನೋದು ಎಲ್ಲರಿಗೂ ಹಿಡಿಸೋದಿಲ್ಲ. ಯಾಕೆಂತಂದರೆ ಇದು ಅದೇನೋ ಒಂದು ಪದ ಉಪಯೋಗಿಸ್ತಾರಲ್ಲ, ಹೈಫೈ ಸ್ಕೂಲ್ಸ್ ಅಂತ, ಅದು ಅಲ್ಲ ಇದು. ಇದು down to earth, practical and it is result oriented. ಅದು ಇದರ the the unique quality of Arivu ಅದು. ಮತ್ತು ಇನ್ನೊಂದು ನನಗೆ ಹಿಡಿಸಿದ್ದೇನು ಅಂತಂತಂದರೆ, half a day curriculum, half a day activity ಅಂತಂತಾರಲ್ಲ, it it it's really a very interesting model. ಯಾಕೆಂತಂದರೆ ಮಕ್ಕಳಿಗೆ you have to give them time to participate, involve themselves into various other activities. ನನಗೆ ಕೆಲವು ಸಜೆಷನ್ಸ್ ಅಂತಂದರೆ ಬಹಳ ಮುಖ್ಯವಾಗಿ, ಯಾಕೆಂತಂದರೆ ಕಾಲ ಬದಲಾವಣೆ ಆಗ್ತಾ ಇದೆ ಅದು. ಮೊಟ್ಟ ಮೊಟ್ಟ ಮೊದಲನೇದಾಗಿ ಸೇಫ್ಟಿ ಆಫ್ ಚಿಲ್ಡ್ರನ್. ಅದಕ್ಕೆ ನನ್ನ ಈ ನಮ್ಮ ಈ ವಾಹನ ಚಾಲಕರ ಬಂದಾಗ ನನಗೆ ಬಹಳ ಸಂತೋಷ ಆಯಿತು. Because they are con they are the first people who are responsible for safety of children. ಮಗುನ ಮನೆಗೆ ತನಕ ತಲುಪಿಸೋದು. ಯಾಕೆಂತಂದರೆ ಇವತ್ತು ನಿಮಗೆ ಗೊತ್ತಿದೆ ಏನೇನು ಎಂತೆಂಥ ತೊಂದರೆಗಳಾಗ್ತಾ ಇದೆ, ಮಕ್ಕಳನ್ನ ಮಿಸ್ಯೂಸ್ ಮಾಡೋದಾಗಲಿ ಮತ್ತು ಡ್ರಗ್ ಅಬ್ಯೂಸ್ ಆಗಲಿ, ಈ ಈ ಈ ಎಲ್ಲ ಕಾರಣದಿಂದ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಟೀಚರ್ಸ್ ಮತ್ತು parents, they have to insist upon giving all the lessons in safety. ಮತ್ತು ಡಿಜಿಟಲ್ ಲಿಟ್ರಸಿ, ಇವತ್ತು ಪ್ರತಿಯೊಂದು ಪ್ರತಿಯೊಂದು ಮಗು ಕೈಲೂ ಈಗ ಒಂದು ಏನಿಲ್ಲ ಅಂತಂದ್ರೂ ಒಂದು ಐದನೇ ಆರನೇ ಕ್ಲಾಸ್ ಬರೋಷ್ಟರೊಳಗೆ ಅವ್ರಿಗೊಂದು ಮೊಬೈಲ್ ಅಂತ ಕೊಡ್ತಾ ಇರೋದು. ಆ ಮೊಬೈಲಿಂದನೂ there are lot of dangers, risks involved. ಅದು ಪೋಷಕರು ಬಹಳ ಗಮನಿಸಬೇಕು ಅಂತ ನನ್ನ ನನಗನ್ನಿಸೋದು. ಮತ್ತು ಈ ಮಕ್ಕಳನ್ನ encourage to ask questions, ಅವರು ಪ್ರಶ್ನೆಗಳು ಕೇಳಬೇಕದು, ಸಂಕೋಚ ಪಡಬಾರ್ದು. ಅದು ನನಗೆ ಬಹಳ ಒಂದು ಮಗು ಹೇಳ್ತಾ ಇತ್ತು, ಪ್ರಣೀತಾ ಅಂತನೋ ಯಾರೋ, we can ask any question of our teachers, any question to our parents. ಆ ಒಂದು ಲಿಬರ್ಟಿ ಮತ್ತು ಒಂದು ಬೋಲ್ಡ್ನೆಸ್ ಅನ್ನೋದು ಈ ಸ್ಕೂಲಲ್ಲಿ ನನಗೆ ಕಂಡು ಬಂತದ್ದು. ಮತ್ತು ನ ಇನ್ನೊಂದು ಸಜೆಷನ್ ಕೊಡಬೇಕು ಅಂತಂತಂದರೆ, ಮಕ್ಕಳನ್ನ ಕತೆ ಬರೆಯೋದು, ಲೇಖನ ಬರೆಯೋದು ಅದು ಬಹಳ ಮುಖ್ಯ. I want the school to encourage them to cultivate that habit habit ಮತ್ತು ಡೆವಲಪ್ಮೆಂಟ್ ಆಫ್ ಹಾಬೀಸ್, ಇದು ಬಹಳ ಮುಖ್ಯ ಅಂತ ನನಗನ್ನಿಸೋದು.
ಹಾಂ, ಸೊ ಕಡೆಯದಾಗಿ ಜಾನ್ ಡೂಯಿ ಅಂತ ಒಬ್ಬ ಫಿಲಾಸಫರ್, ಅಮೆರಿಕನ್ ಫಿಲಾಸಫರ್, ಅವನೇನು ಹೇಳ್ತಾನೆ ಅಂತಂತಂದರೆ, education is not a preparation for life. Education is not a preparation for life, education is life. ಇದೆರಡು ಮಾತು ಹೇಳಿ ನನ್ನ ಇದು ಮುಗಿಸ್ತೀನಿ. Thank you.
ಇಷ್ಟೊತ್ತು ತಮ್ಮ ಅನುಭವದ ಮಾತುಗಳನ್ನು ಮತ್ತು ನಮ್ಮ ಶಾಲೆಯ ಪರಿಕಲ್ಪನೆಯನ್ನು ಶ್ಲಾಘಿಸಿದಂತಹ ಶ್ರೀಯುತರಿಗೆ ನಮ್ಮ ಅರಿವು ಟ್ರಸ್ಟ್ನ ಅಧ್ಯಕ್ಷರಾದಂತಹ ಪುಟ್ಟಸ್ವಾಮಯ್ಯನವರು ದಯಮಾಡಿ ನೆನಪಿನ ಕಾಣಿಕೆ ಮೂಲಕ ಅವ್ರನ್ನ ಅಭಿನಂದಿಸಿ ಸನ್ಮಾನಿಸಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ಪುಟ್ಟಸ್ವಾಮಯ್ಯನವರು, ತುಂಬ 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 ವಂದನೆಗಳು ಸರ್. ಇನ್ನೊಂದು ವಿಷಯ ನಾನು ಸೇರಿಸಲಿಕ್ಕೆ ಇಷ್ಟಪಡ್ತೀನಿ, ಚುಟುಕಾಗಿ ಹೇಳ್ತೀನಿ. ಪೋಷಕರು ನಿಜವಾಗ್ಲೂ ಹೆಮ್ಮೆ ಪಡಬೇಕಾದಂಥ ವಿಷಯ, ಈ ಶಾಲೆಯಲ್ಲಿ ಪ್ರತಿ ಬಾರಿ ಫೀ ಅಥವಾ ನಾವು ಏನು ಮಕ್ಕಳಿಗೆ ಶಿಕ್ಷಣಕ್ಕೆ ತಗುಲುವಂತಹ ವೆಚ್ಚವನ್ನು ಭರಿಸ್ತೀವಲ್ಲ, ಅದನ್ನೂ ಸಹ ಪೋಷಕರನ್ನು ಸಹ ಕರೆದು ಅವ್ರನ್ನ ಭೇಟಿ ಮಾಡಿ ಪೋಷಕರ ಸಲಹೆ ಕೇಳಿ ನಂತರ ಫೀಯನ್ನು ನಿರ್ಧಾರ ಮಾಡ್ತಾರೆ ಸರ್. ಇನ್ಯಾವ ಶಾಲೆಯಲ್ಲೂ ಸಹ ದ ಖಂಡಿತವಾಗಿಯೂ ನೀವು ನೋಡಿಲ್ಲ. ಸೊ ಖಂಡಿತವಾಗಿ ಪೋಷಕರ ಕಡೆಯಿಂದ ಇದರ ಚಪ್ಪಾಳೆ ಬರಲೇಬೇಕು. ತುಂಬ ಧನ್ಯವಾದಗಳು ಸರ್, ತಮ್ಮ ಅನುಭವದ ಮಾತುಗಳನ್ನಾಡಿ. ಪುಟ್ಟಸ್ವಾಮಯ್ಯನವ್ರಿಗೂ ಸಹ ಧನ್ಯವಾದಗಳನ್ನ ಹೇಳ್ತೀನಿ.